Itihasa Darshana ಸಂಪುಟಗಳನ್ನು ಬಿಟ್ಟು ಇವತ್ತು ಕರ್ನಾಟಕದಲ್ಲಿ ಯಾವ ವಿದ್ವಾಂಸನೂ ಕೂಡ ಸಂಶೋಧನೆ ನಡೆಸಲಿಕ್ಕಾಗದು. ಡಾಕ್ಟರ್ ದೇವರಕೊಂಡಾರೆಡ್ಡಿ ಅವರನ್ನ ಕುರಿತು ಅಭಿನಂದನೆಯ ನುಡಿಯನ್ನಾಡಿ ಅಂತ ನನ್ನ ನಾನು ಆಹ್ವಾನಿಸಿದ್ದಾರೆ. ತೀರಾ ಸಾಂಕೇತಿಕವಾದದ್ದು ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದರೆ ಆ ಕುರಿತು ಹೇಳಲಿಕ್ಕೆ ಒಂದೆರಡು ಅಂಶಗಳು ನನ್ನಲ್ಲಿ ಇವೆ. ಆದರೆ ಬಹುಪಾಲು ವಿಷಯವನ್ನು ಈಗಾಗಲೇ ಸಭೆಯ ಮುಂದೆ ಸಾದರಪಡಿಸಲಾಗಿದೆ. ಅತ್ಯುತ್ತಮ ಗುಣಮಟ್ಟದ ಡಾಕ್ಯುಮೆಂಟರಿ, ಅವರ ಪರಿಚಯವನ್ನು ಮಾಡಿಕೊಟ್ಟಂತಹ ಡಾಕ್ಟರ್ ಆರ್ ಶೇಷಾಸ್ತ್ರಿ, ನಮ್ಮ ಕೆ ಎಲ್ ರಾಜಶೇಖರ್ ಆ ಸಂಪುಟವನ್ನು ಏನು ಪ್ರಧಾನ ಸಂಪಾದಕರಾಗಿ ಕಾರ್ಯನಿರ್ವಹಿಸಿ ಉತ್ತಮ ಒಂದು ಅಭಿನಂದನಾ ಸಂಪುಟವನ್ನು ಉತ್ಪಾದಿಸಿರುವ ನಮ್ಮ ಪ್ರೊಫೆಸರ್ ಜಿ ಕೆ ದೇವರಾಜ ಸ್ವಾಮಿ. ಆ ನಂತರ ಬಹಳ ಮುಖ್ಯವಾಗಿ ಸಂಪುಟವನ್ನು ಬಿಡುಗಡೆ ಮಾಡುವುದರ ಮೂಲಕ ಅವರ ಸಹೋದ್ಯೋಗಿಗಳು, ಗುರುಭಕ್ತಿಯನ್ನು ಹೊಂದಿದವರು, ಅವರ ಬಗೆಗೆ ಎಲ್ಲವನ್ನೂ ಕೂಡ ಆದ್ಯಂತವಾಗಿ ವಿಷಯಗಳನ್ನು ತಮ್ಮ ಮುಂದೆ ಸಮರ್ಪಿಸಿದ್ದಾರೆ ನಮ್ಮ ಡಾಕ್ಟರ್ ಡಿ ವಿ ಪರಮಶಿವಮೂರ್ತಿ ಅವರು. ಇವರೆಲ್ಲ ಹೇಳಿದ ನಂತರ ನನಗೆ ಹೇಳುವುದು ಏನೂ ಉಳಿದಿಲ್ಲ, ವಾಸ್ತವ ಸ್ಥಿತಿ ಇದು. ಆದರೂ ನಮ್ಮ ಕೆ ಎಲ್ ರಾಜಶೇಖರ್ದಾಗೆ ಕಳೆದ ಐವತ್ತು ವರ್ಷಗಳಿಂದ, ಅದರಲ್ಲಿ ಒಂದು ಐದು ವರ್ಷ ಕಡಿಮೆ ಮಾಡಿಕೊಳ್ಳಿ, ನಲವತ್ತೈದು ವರ್ಷಗಳಿಂದ ಏಕಸಮನಾಗಿ ನಾನು ಡಾಕ್ಟರ್ ದೇವರಕೊಂಡಾರೆಡ್ಡಿಯವರು ಒಟ್ಟು ಮೂರು ಸಂಸ್ಥೆಗಳು, ನಾಲ್ಕು ಸಂಸ್ಥೆಗಳಲ್ಲಿ ಸಹೋದ್ಯೋಗಿಗಳಾಗಿರ್ತಕ್ಕಂಥವ್ರು. ನಾಲ್ಕನೇ ಸಂಸ್ಥೆ ಮೊದಲು ಹೇಳ್ತೇನೆ, ಅದು ಕರ್ನಾಟಕ ಇತಿಹಾಸ ಅಕಾಡೆಮಿ. ಪ್ರಾತಃ ಸ್ಮರಣೀಯರಾದ ಡಾಕ್ಟರ್ ಸೂರ್ಯನಾಥ ಕಾಮತ್ರವರು ಬಹಳ ಒಂದು ಧ್ಯೇಯ, ಒಂದು ದೊಡ್ಡ ಉದ್ದೇಶವನ್ನಿಟ್ಟುಕೊಂಡು ಆ ಸಂಸ್ಥೆಯನ್ನು ಆರಂಭಿಸಿದರು. ಆರಂಭದ ಅದರ ಅಧ್ಯಕ್ಷರಾಗಲಿಕ್ಕೆ ಆಹ್ವಾನಿಸಿದವರು ಹಿರಿಯ ವಿದ್ವಾಂಸರಾಗಿರ್ತಕ್ಕಂಥ, ಈ ಸಭೆಯಲ್ಲಿ ಅಗ್ರಸ್ಥಾನದಲ್ಲಿ ಕೂತಿರ್ತಕ್ಕಂಥ ಮುಂದೆ ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಅವ್ರನ್ನ. ಅವರು ಒಪ್ಕೋಬೇಕಿತ್ತು ಅಂತ ನನಗೂ ಅನ್ನಿಸ್ತು, ಒಪ್ಕೊಳ್ಳಿಲ್ಲ ಯಾಕೋ, ಇರಲಿ. ಆದರೂ ಅವರ ಹೆಸರು ದಾಖಲಾಗಿದೆ ಕರ್ನಾಟಕ ಇತಿಹಾಸ ಅಕಾಡೆಮಿಯ ಆರಂಭ ಸ್ಥಾಪನೆಯಲ್ಲಿ. ಇಲ್ಲಿ ಈಗ ಅವರು ಅಧ್ಯಕ್ಷರು ಡಾಕ್ಟರ್ ದೇವರಕೊಂಡಾರಿ ಅವರು, ನಾನು ಉಪಾಧ್ಯಕ್ಷ. ಇದು ನಾಲ್ಕನೇ ಸಂಸ್ಥೆ, ಇಲ್ಲಿ ಮುಂದುವರೆದಿದ್ದೇವೆ. ಒಂದು ರೀತಿ ನಾವು ಸಹೋದ್ಯೋಗಿಗಳಿದ್ದ ಹಾಗೆ. ನಾನು ಮೈಸೂರು ವಿಶ್ವವಿದ್ಯಾನಿಲಯದಿಂದ ರಾಜೀನಾಮೆಯನ್ನು ಸಲ್ಲಿಸಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಮಹಾರಾಜಾಸ್ ಕಾಲೇಜು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನನಗೆ ಪ್ರೇರಣೆ ತುಂಬ ಇತ್ತಲ್ಲಿ ಸೇವೆ ಸಲ್ಲಿಸಲೇಬೇಕು ಅಂತ ಡಾಕ್ಟರ್ ಹಂಪ ನಾಗರಾಜನವರ ಪ್ರೀತಿಪೂರ್ವಕ ಆಹ್ವಾನದ ಮೇರೆಗೆ ಗೌರವ ಕಾರ್ಯದರ್ಶಿಯಾಗಿ ಬಂದೆ. ಆ ವೇಳೆಗೆ ಗುಂಡ್ಲುಪೇಟೆಯಿಂದ ಬಂದಂತಹ ನಮ್ಮ ಡಾಕ್ಟರ್ ದೇವರಕೊಂಡರೆಡ್ಡಿಯವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಶೋಧನಾ ವಿಭಾಗದಲ್ಲಿ ಇದ್ದರು. ಆಗಲೇ ಹೇಳಿದಾಗೆ ಅಣ್ಣಿಗೇರಿಯವರ ಆರಂಭದಲ್ಲಿ ಮೊದಲನೇ ಬ್ಯಾಚ್ ಅದನ್ನು ನಡೆಸ್ತವರಾದರೆ, ಎರಡನೇ ಬ್ಯಾಚ್ ಅವರು ಬಂದದ್ದು nineteen seventy five seventy three ಎಪ್ಪತ್ತ್ಮೂರರಲ್ಲೇ ಶ್ರೀಯುತ ಡಾಕ್ಟರ್ ಜಿ ನಾರಾಯಣ ಅವರು ಈ ಶಾಸನಶಾಸ್ತ್ರ ತರಗತಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಆರಂಭಿಸಿದರು. ಅದರ ಒಂದು ಕರ್ಣಧಾರತ್ವವನ್ನು ಇವರು ವಹಿಸಿಕೊಂಡು ಅಣ್ಣಿಗೇರಿಯವರ ಸ್ಥಾನದಲ್ಲಿ ಇವರಿದ್ದು ಎರಡನೇ ಬ್ಯಾಚನ್ನು ಬಹಳ ಸಮರ್ಥವಾಗಿ ನಡೆಸಿ ಈವರೆಗೆ ಅದು ನಡೆಯುವ ಹಾಗೆ ನೋಡಿಕೊಳ್ಳುವಂತಹ ಕೆಲಸದಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಂದೆ, ನಾಲ್ಕು ವರ್ಷ ತಡವಾಗಿ ಬಂದೆ. ಪೂಜ್ಯ ಡಾಕ್ಟರ್ ಹಂಪ ನಾಗರಾಜಯ್ಯನವರು ನನಗೆ ಗೌರವ ಕಾರ್ಯದರ್ಶಿ ಸ್ಥಾನವನ್ನು ಪ್ರಸಾ ಪ್ರಸಾದಿಸಿದರು. ಡಿ ಲಿಂಗಯ್ಯ ನನ್ನ ಸಹೋದ್ಯೋಗಿಗಳು. ನಮ್ಮ ಧ್ಯೇಯ ಉದ್ದೇಶ ಇದ್ದದ್ದು ಮುಖ್ಯವಾಗಿ doctor R Sheshashastri, Devarakondareddy, P V Krishnamurthy, Kaira Ganesha etcetera ಇದ್ದದ್ದು ಒಂದೇ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಮತ್ತೊಂದು ವಿಶ್ವವಿದ್ಯಾಲಯದ ಉನ್ನತ ಉದ್ವಿ ವಿದ್ವದ ವಿದ್ವದಾಲಯದ ರೀತಿಯಲ್ಲಿ ಬೆಳೆಸಬೇಕು ಅಂತ. ಆ ನಿಟ್ಟಿನಲ್ಲಿ ನಾವು ಕನ್ನಡ ಸಂಶೋಧನಾ ವಿಭಾಗವನ್ನು ಆರಂಭಿಸಿದ್ವಿ. ಪ್ರಾಚೀನ ಗ್ರಂಥಗಳು ಓಲೆಗರಿ ಇರ್ತಕ್ಕಂಥ ತಾಡಪತ್ರಗಳು ಒಂದು ಕಡೆ ಇತ್ತು, ಕಾಗದ ಪತ್ರಗಳೆಲ್ಲ ಒಂದು ಕಡೆ ಇದ್ವು, ಮತ್ತೊಂದು ಕಡೆಗೆ ಪ್ರಾಚೀನ ಗ್ರಂಥಗಳಿದ್ವು. ಸುದೈವ ವಶಾತ್ ಅಲ್ಲಿ ಒಂದು ಈ ಕನ್ನಡ ನಿಘಂಟು ವಿಭಾಗ ಇತ್ತು. ಆಗ ಡಾಕ್ಟರ್ ಜಿ ವೆಂಕಟಸುಬ್ಬಯ್ಯನವರು ಅದರ ಪ್ರಧಾನ ಸಂಪಾದಕರಾಗಿದ್ದರು. ಯಾಕೆ ಅದನ್ನು ನಾನು ಸ್ಮರಿಸ್ಕೊಳ್ತೇನೆ ಅಂದರೆ, ಕನ್ನಡದ ಅತ್ಯಂತ ಹಳೆಯ ಮತ್ತು ಉತ್ಕೃಷ್ಟವಾದಂತಹ ಗ್ರಂಥ ರಾಶಿಯಲ್ಲಿ ಆ ಒಂದು ವಿಭಾಗದಲ್ಲಿತ್ತು. ಅದನ್ನು ಅಕಾರಾದಿಯಾಗಿ ಅವರು ಕರೆಯರು. ನಾನು ಅಲ್ಲಿದ್ದಂಥದ್ದು ಐದೂವರೆ ವರ್ಷ, ಐದೂವರೆ ವರ್ಷದಲ್ಲಿಯೂ ಕೂಡ ನಾನು ನಿಘಂಟು ಸಭೆಯಲ್ಲಿ ಭಾಗವಹಿಸಿದ್ದೇನೆ. ಅವ್ರು ಏನು ಮಾಡ್ತಾರೆ, ಅಕಾರಾದಿಯಾಗಿ ಬರೋದು. ಈಗ ಯಾವ್ದಾದ್ರು ಒಂದು ಗ್ರಂಥ ಬೇಕು, ಅದನ್ನು ಬರೀ ಒಂದು ಸೂಚನೆ, ಒಂದು ಸಂಕ್ಷೇಪ ಒಂದು ಹೇಳಿದ್ರು ಸಾಕು ಸಾಂಕೇತಿಕವಾಗಿ, ಅದನ್ನು ತೆಗೆದುಕೊಳ್ಳೋದು ಕೊಡೋದಕ್ಕೆ ಅಲ್ಲಿ ನುರಿತಂತಹ ನೌಕರರಿದ್ದರು. ನಾನು ಅದರಿಂದ ಕಲ್ತದ್ದೇನು ಅಂದರೆ, ಈ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ, ವಾಂಗ್ಮಯ ಪರಂಪರೆ ಏನಿದೆಯಲ್ಲ, ಅದು ಹೇಗೆ ಈ ಗ್ರಂಥ ರೂಪದಲ್ಲಿ ಎಲ್ಲವನ್ನೂ ಸಂಗ್ರಹಗೊಂಡಿದೆ, ಇದರ ಒಂದು ಸಂಪತ್ತನ್ನು ಹೇಗೆ ನಾವು ಕ್ರೋಢೀಕರಿಸ್ಕೊಂಡು ಹೇಗೆ ಜನಕ್ಕೆ ಮುಟ್ಟಿಸ್ಬೋದು, ವ್ಯವಸ್ಥಿತವಾದಂತಹ ಒಂದು ಅಧ್ಯಯನದ ಒಂದು ಕೇಂದ್ರವನ್ನು ಹೇಗೆ ಸ್ಥಾಪಿಸ್ಬೋದು, ರೂಪಿಸ್ಬೋದು. ನನ್ನ ಮಟ್ಟದ ದೃಷ್ಟಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯವು ಒಂದು ವಿಶ್ವವಿದ್ಯಾಲಯ ಮಟ್ಟದ ಒಂದು ಸಂಸ್ಥೆ. ಹೀಗಾಗಿದ್ವು ನನಗೆ ಗೊತ್ತಿಲ್ಲ. ನಾವು ಆ ಕನಸನ್ನು ಕಂಡಂಥವರು ದೇವರಕೊಂಡಾರೆಡ್ಡಿಯವರ ನಾವೆಲ್ಲ ಸಾತಾದ್ವಿ. ಅಲ್ಲಿರ್ತಕ್ಕಂತಹ ಸುವರ್ಣ ಮಹೋತ್ಸವ ಕಟ್ಟಡದ ಮೂರನೇ ಮಹಡಿಯಲ್ಲಿ ನಾವು ಸಂಶೋಧನಾ ವಿಭಾಗವನ್ನು ಆರಂಭಿಸಿದ್ವಿ. ಅಲ್ಲಿ ಪೀಠೋಪಕರಣಗಳ ವ್ಯವಸ್ಥೆ ಮಾಡಿದ್ವಿ. ನಾ ಗೀತಾಚಾರ್ಯರವ್ರಿಗೂ ಅದು ಗೊತ್ತಿದೆ. ಅಲ್ಲಿ ಕೂತ್ಕೊಂಡು ವಿದ್ವಾಂಸರು, ಕನ್ನಡ ವಿಶ್ವವಿದ್ಯಾಲಯದ, ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ಬೇರೆ ಬೇರೆ ವಿದ್ಯಾರ್ಥಿಗಳು, ಶಾಸನ ಎಲ್ಲರೂ ಕೂಡ ಕೂತ್ಕೊಂಡು ಹಳೆಯ ಗ್ರಂಥಗಳನ್ನು, ಜರ್ನಲ್ಗಳನ್ನು, ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ ಎಲ್ಲ ಸಂಪುಟಗಳನ್ನು, ಕನ್ನಡ ನುಡಿಯ ಸಂಪುಟಗಳನ್ನು ಅಲ್ಲಿ ಪರಾಮರ್ಶಿಸ್ತಾಯಿದ್ರು. ಹಾಗಿನ್ನೂ ಜೆರಾಕ್ಸು ಇದೆಲ್ಲ ವ್ಯವಸ್ಥೆ ಸರಿಯಾಗಿ ಇರಲಿಲ್ಲ. ನಮಗಿರ್ತಕ್ಕಂತಹ ಈ ಒಂದು ಮೊಬೈಲು ಇತ್ಯಾದಿ ಇರಲಿಲ್ಲ, ಫೋಟೋಸ್ ಮಾಡ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಇರಲಿಲ್ಲ. ಕೈಯಲ್ಲಿ ಬರ್ಕೊಳ್ಬೇಕು, ಅದನ್ನು ಎರವಲು ಪಡ್ಕೊಂಡು ಹೋಗಿಬಿಟ್ಟು ಮತ್ತೇನು ಮಾಡ್ಕೊಳ್ಬೇಕು, ಇವೆಲ್ಲ ಸಮಸ್ಯೆಗಳು. ಆದರೆ ಕನ್ನಡ ಸಂಶೋಧನಾ ಸಂಸ್ಥೆಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪರಿವರ್ತಿಸೋದಕ್ಕೆ ಪ್ರಯತ್ನಪಟ್ಟ ಈ ಮಹನೀಯರು ಏನಿದ್ದಾರೆ ಅಲ್ಲಿ ನನ್ನ ಪಾತ್ರವೂ ಇದೆ. ದೇವರಕೊಂಡ ರೆಡ್ಡಿಯವರು ಅದರ ಮುಖ್ಯಸ್ಥರಾದರು. ಇದು ಒಂದು. ಪ್ರಾತಃ ಸ್ಮರಣೀಯರಾದ ಮತ್ತು ಈ ಸಂಸ್ಥೆಯ ಜೊತೆಯಲ್ಲಿ ನಿಕಟ ಸಂಧ ಬಾಂಧವ್ಯವನ್ನು ಇಟ್ಕೊಂಡಿದ್ದು, ಮಿಥಿಲಿ ಸೊಸೈಟಿ ಜರ್ನಲನ್ನು ಸಮರ್ಥವಾಗಿ ಎಡಿಟ್ ಮಾಡಿದ್ದು ಈಗ ಎಂ ಜಿ ನಾಗರಾಜ್ ಅವರು ಮಾಡ್ತಾರೆ. ಡಾಕ್ಟರ್ ಸೂರ್ಯನಾಥ ಕಾಮತ್ರದ್ದು ಒಂದು. ಅವರು ಕರ್ನಾಟಕ ಗ್ಯಾಜೆಟಿಯರ್ ಡಿಪಾರ್ಟ್ಮೆಂಟ್ ಹೇಗೆ ರೂಪಿಸಿದ್ರು ಅಂದರೆ, ಇಲ್ಲಿ ನಮ್ಮ ರಾಜೇಂದ್ರಪ್ಪ ಇದ್ದಾರೆ ಈ ಸಭೆಯಲ್ಲಿ, ಅವರು ಒನ್ ಆಫ್ the editors. ಆಗ ಹೇಗೆ ಅಂದರೆ, ಮೇಧಾವಿಗಳನ್ನು ಹುಡುಕಿಕೊಂಡು ಬಂದು ಸಂಸ್ಥೆಗೆ ಸೇರಿಸ್ಕೊಂಡು ಅವರಿಗೆ ಸಾಧ್ಯವಾಗಬಹುದಾದ, ಬರೀಲಿಕ್ಕೆ ಸಾಧ್ಯವಾಗಬಹುದಾದ ಅಭಿರುಚಿಯುಳ್ಳ ಮತ್ತು ಹೋಲ್ಡ್ ಅದರ ಪ್ರವೇಶವುಳ್ಳ ಒಂದು ಸಬ್ಜೆಕ್ಟನ್ನು, ಚಾಪ್ಟರ್ನ ಅವರಿಗೆ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ರು. ದೇವರಕೊಂಡ ರೆಡ್ಡಿಯವರು ನಾನು ಹೋಗುವುದಕ್ಕಿಂತ ಮೊದಲೇ ಮೂರು ವರ್ಷಗಳ ಮೊದಲೇ ಆ ವಿಭಾಗವನ್ನು ಸೇರ್ಕೊಂಡ್ಬಿಟ್ಟಿದ್ರು. ನಾನು ಹೊರಟದ್ದು ಅಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡು ನವೆಂಬರ್ ಅವರು ಹೋದರು, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಹೋದೆ. ನೋಡಿ, ಈ ಬಹಳ ಮೇಧಾವಿ, ಒಂದು ಮೇಧಾವಿಗಳು ಅಂತ ಹೇಳಿದ್ರಲ್ಲಿ ನಾನು ಇದ್ದೆ ಅಂದ ತಕ್ಷಣ ನಾನೇ ಆರೋಪಿಸ್ಕೊಳ್ತಾ ಇದ್ದೆ ಅಂತ ಯಾರು ತಪ್ಪಾವಿಸ್ಕೋಬೇಡಿ. ಏನು ಅಂದರೆ, ಕಾರ್ಯನಿಷ್ಠ ಏನಿದೆಯಲ್ಲ, ಸೇವಾನಿಷ್ಠ ಜನರನ್ನು ಹುಡುಕಿ ತಮ್ಮ ವಿಭಾಗಕ್ಕೆ ಸೇರಿಸ್ಕೊಂಡು ಅತ್ಯುತ್ತಮ ಉತ್ಕೃಷ್ಟವಾದಂತಹ, ಬಹಳ ಏನು ಹೇಳಬೇಕು, ಅಧಿಕೃತವಾದಂತಹ ವಸ್ತುನಿಷ್ಠವಾದ ಒಂದು ಅಧ್ಯಾಯಗಳನ್ನು ಬರೆಸಿದ್ದದ್ದು. ಅದರಲ್ಲಿ ಡಾಕ್ಟರ್ ಆರ್ ಶೇಷಶಾಸ್ತ್ರಿಗಳಿದ್ದದ್ದು. ಆರ್ ಶೇಷಶಾಸ್ತ್ರಿಗಳು ಆಂಧ್ರ ಪ್ರದೇಶದ ಅನಂತಪುರದ ನಮ್ಮ ತೆಲುಗು ಭಾರತಿಗೆ ಕನ್ನಡ ಅಧ್ಯಾಪಕರಾಗಿ ಹೋದರು. ಆ ಸ್ಥಾನ ತೆರವಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಾನು ದೇವರಕೊಂಡಾರೆಡ್ಡಿಯವರು ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ, ಕನ್ನಡ ಶಾಸನ ತರಗತಿಯಲ್ಲಿ ನಾನು ಒಬ್ಬ ಉಪನ್ಯಾಸಕನಾಗಿ ಸಣ್ಣ ಒಂದು ಸೇವೆ ಸಲ್ಲಿಸ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಸೂರ್ಯನಾಥ್ ಕಾಮತ್ರು, ನೋಡಿ ನಿಮ್ಮಂಥವ್ರು ಇಲ್ಲಿರೋದಲ್ಲ, ನಮ್ಮಲ್ಲಿಗೆ ಬರಬೇಕು. ಅವ್ರು ಆರ್ಕೈವ್ಸ್ನಲ್ಲಿ ಇದ್ದರು, ಅಲ್ಲಿದ್ದಿದ್ದು ಅಲ್ಲೇ ಕರೆಯೋರು, ನಿಮ್ಮಲ್ಲಿಗೆ ಬರಬೇಕು. ನಾಲ್ಕು ವರ್ಷ ಸತತವಾಗಿ ನನ್ನನ್ನು ಕೇಳಿದವರು ಆ ಮಹನೀಯ. ಅಲ್ಲಿ ಹೋಗೋ ವೇಳೆಗೆ ದೇವರಕೊಂಡಾರೆಡ್ಡಿಯವರು ಉಪಸ್ಥಿತರಿದ್ದರು. ದೇವರಕೊಂಡಾರೆಡ್ಡಿ ಅವರಿಗೆ ಬಗ್ಗೆ ಆರಂಭದಲ್ಲೇ ಕೆಲವರು ಹೇಳಿದ್ದಾರೆ. ಅವರು ಅವರವರ ಡಾಕ್ಯುಮೆಂಟ್ರಿ ಒಳಗೆ ಪ್ರತಿಯೊಂದೂ ಕೂಡ ಸಣ್ಣ ಅಂಶವೂ ಬಿಡದ ಹಾಗೆ ಸರಿಯಾಗಿ ಅದನ್ನೆಲ್ಲ ದಾಖಲಿಸಿದ್ದಾರೆ. ಬಹಳ ಅತ್ಯುತ್ತಮವಾದಂತಹ ಗುಣಮಟ್ಟದ ಡಾಕ್ಯುಮೆಂಟ್ರಿ. ಏನು ಅಂದರೆ, ಹೇಗೆ ಜಿ ನಾರಾಯಣರನ್ನ ಮನಸ್ಸನ್ನು ಗೆದ್ದು ಇವರ ಏನು ಬೇಡಿಕೆಗಳಿದಾವೆಲ್ಲ ಅವರು ಕೂಡಲೇ ಗ್ರ್ಯಾಂಟ್ಸ್ ಹೇಳಿದ್ರಲ್ಲ ನಮ್ಮ ಕುಲಪತಿಗಳು ಇರ್ತಕ್ಕಂತಹ ಮಲ್ಲೇಪುರಂ ಜಿ ವೆಂಕಟೇಶ್ ಅವರಿದ್ದಂತಹ ಆ ಉಪ ಕುಲಸ ಉಪ ಕುಲ ಕುಲ ಸಚಿವರಾಗಿದ್ದ ಸಂದರ್ಭದಲ್ಲಿ ಒಂದು ಫೈಲ್ ಇವರು ತೆಗೆದುಕೊಂಡು ಹೋದರೆ ಕೂಡಲೇ ಸ್ಯಾಂಕ್ಷನ್ ಆಗಿ ಬಂದ್ಬಿಡೋದು. ಯಾಕೆ? ಅದಿರ್ತಕ್ಕಂಥದ್ದು ಇಷ್ಟೇ, ಪ್ರಾಮಾಣಿಕವಾದ ಸೇವೆ, ಇರ್ತಕ್ಕಂಥ ಸೇವಾ ನಿಷ್ಠೆ ಇದೆಯಲ್ಲ, ಇವ್ರು ಮಾಡ್ತಾರೆ, ಹಣವನ್ನು ಪೋಲ್ ಮಾಡೋದಿಲ್ಲ. ಆಮೇಲೆ ಒಂದು ವಿಷಯಕ್ಕೆ ಏನಿಗೆ ಒಂದು ಕರ್ತವ್ಯಕ್ಕೊಂದು ಅವರು ಅವರು ಅಂಟಿಕೊಂಡಿದ್ದಾರೆ, ಅದನ್ನು ಅವರು ಯಶಸ್ವಿಯಾಗಿ ಪೂರೈಸಲಿಕ್ಕೆ ಪ್ರಯತ್ನ ಪಡ್ತಾರೆ ಇತ್ಯಾದಿ. ಜಿ ನಾರಾಯಣರು ಅದನ್ನು ಗಮನಿಸಿದ್ದು ನಮ್ಮ ದೇವರಕೊಂಡಾರೆಡ್ಡಿಯವರಲ್ಲಿ. ಸೂರ್ಯನಾಥ್ ಕಾಮತ್ರು ನೋಡಿ, ನಾನು ದೇ ನಾನು ಐದು ಗ್ಯಾಜೆಟಿಯರ್ ಇದಕ್ಕೆ ಕೆಲಸ ಮಾಡಿದೆ. ಒಂದು ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಮೈಸೂರು ಮತ್ತು ಕೊಡಗು. ಮೊದಲು ನಾಲ್ಕು ಸಂಪುಟಗಳು ಇಂಗ್ಲೀಷಲ್ಲಿ, ಕೊಡಗಿನ ಸಂಪುಟ ಕನ್ನಡದಲ್ಲಿ ಬಂತು. ಅದೇ ಫಸ್ಟ್ ಕನ್ನಡದ ಸಂಪುಟ ಪ್ರಕಟ ಆದದ್ದು ಕರ್ನಾಟಕ ಗ್ಯಾಜೆಟಿಯರ್ ಇಲಾಖೆಯಿಂದ. ಸೂರ್ಯನಾಥ್ ಕಾಮತ್ರು ನನ್ನನ್ನು ಕರ್ಕೊಂಡೋಗಿ ಕೂರಿಸಿದ್ರು. ಮತ್ತು ಏನು ಸಾಹಿತ್ಯ ಮತ್ತು ಸಂಸ್ಕೃತಿ ಅಧ್ಯಾಯವನ್ನು ಬರೀಲಿಕ್ಕೆ ನನಗೆ ಕೊಟ್ಟರು. ನಾನು ಅವರ ಮನಸ್ಸಿಗೆ ತೃಪ್ತಿ ತರೋ ಹಾಗೆ ಮಾಡಿದ್ದೇನೆ ಅಂತ ಭರವಸೆ ಇದೆ. ಕ್ಷೇತ್ರ ಕಾರ್ಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದದ್ದು ಮುಖ್ಯವಾಗಿ ಇಬ್ಬರನ್ನು, ದೇವರು ಕೊಂಡಾರೆಡ್ಡಿಯವರು ಮತ್ತೊಬ್ಬರು ಅಲ ನರಸಿಂಹನ್. ಅಲ ನರಸಿಂಹನ್ ಒಬ್ಬ ಅತ್ಯುತ್ತಮ ಲೇಖಕರು ಮಾತ್ರವಲ್ಲ, ಉತ್ತಮ ಛಾಯಾಗ್ರಾಹಕರವರು. ಅವರಲ್ಲಿ ಒಳ್ಳೆಯ ಗುಣಮಟ್ಟದ ಕ್ಯಾಮ್ರಾ ಇತ್ತು. ಅವರು ಯಾವ ಕೋನದಲ್ಲಿ ತೆಗಿಬೇಕು, ಯಾವುದು ಗ್ಯಾಜೆಟಿಯರ್ಗೆ ಅಗತ್ಯ ಇದೆ ಅಂತ ಛಾಯಾಚಿತ್ರಗಳನ್ನೆಲ್ಲ ಸಂಗ್ರಹಿಸ್ಕೊಳ್ಳೋದು, ಮ್ಯಾಪ್ಸ್ ಇವೆಲ್ಲ ಮಾಡೋದ್ರಲ್ಲಿ ಅವರು ಪರಿಣತರು. ದೇವರು ಕೊಂಡಾರೆಡ್ಡಿ ಅವರನ್ನು ಸೂರ್ಯನಾಥ್ ಕಾಮತ್ರು ಎಷ್ಟು ಹಚ್ಕೊಂಡಿದ್ರು ಅಂದರೆ, ಶಾಸನದ ವಿಷಯ ಬಂದಾಗ, ಏನಾದರೂ ಇತಿಹಾಸದ ಒಂದು ಸಂಸ್ಕೃತಿ ವಿಷಯ ಬಂದಾಗ, ಬಹಳ ಮುಖ್ಯವಾಗಿ ಶಿಲ್ಪ ಶಿಲ್ಪ ಲಕ್ಷಣ ಏನು ಮೂರ್ತಿ ಶಿಲ್ಪವನ್ನು ಕುರಿತು ಹೇಳುವಾಗ, ರೆಡ್ಡಿ ಇದನ್ನು ನೋಡಿ, ಇದು ಇದು ಯಾವ ಕಾಲದ್ದು ಹೇಳಿ, ಹಾಂ, ಆನಂತರ ಇದರ ಲಕ್ಷಣವೇನು ನೋಡಿ, ಇದು ನಾವು ಆ ಶಿಲ್ಪದಲ್ಲಿ ನೋಡಲಿಲ್ಲ, ಇದೇನು, ಇವರು ಅಂತಿಮವಾಗಿತ್ತು ಅಂದಾಗ ದೇವರಕೊಂಡರೆಡ್ಡಿ ಅವ್ರನ್ನ ಸೂರ್ಯನಾಥ ಕಾಮತ್ರು ಅವು ಇವರು ಅವರು ನಿವೃತ್ತರಾಗುವವರಿಗೆ, ಇವರಲ್ಲಿಂದ ಹೊರಡುವವರಿಗೆ ಆ ಒಂದು ಅವಿನಾಭಾವ ಸಂಬಂಧವಿತ್ತು. ಈ ರೀತಿ ಅವರ ಒಂದು ಏನಿದೆಯಲ್ಲ ಆ ಪರಿಣತಿ, ವಿದ್ವತ್ತಿನ ಆಳ, ಅದರ ಮತ್ತು ವಿಸ್ತಾರ, ಆಮೇಲೆ ಆಮೇಲೆ ಒಂದು ವಿಷಯವನ್ನು ಕುರಿತು ಮಾಡುವಲ್ಲಿ ಒಂದು ಡೀಪಾಗಿ ಒಂದು ಆಳವಾಗಿ ಹೋಗುವಂತಹ ಒಂದು ಶ್ರದ್ಧೆಯ ಗುಣ ಇದೆಯಲ್ಲ, ಅದನ್ನು ಗಮನಿಸಿದ್ದವರು ಡಾಕ್ಟರ್ ಸೂರ್ಯನಾಥ್ ಕಾಮತ್. ನನ್ನಲ್ಲೂ ಸ್ವಲ್ಪ ಮಟ್ಟಿಗೆ ಗುರುತಿಸಿದ್ರು ಅಂತ ನಾನು ಭಾವಿಸ್ಕೊಳ್ತೇನೆ, ಇಲ್ಲ ಅಂತಲ್ಲ. ನನ್ನನ್ನು ನಿವೃತ್ತರನ್ನಾಗಿ ನಾನು ವಿಭಾಗದಿಂದ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಪೂಜ್ಯ ಡಾಕ್ಟರ್ ಕಂಬಾರರ ಆಹ್ವಾನದ ಮೇರೆಗೆ ಹೋಗುವಾಗ ಅವರು ನಮಗೆಲ್ಲ ಬೀಳ್ಕೊಡುಗೆ ಕೊಟ್ಟರು. ಆವಾಗ ದೇವರಕೊಂಡ ರೆಡ್ಡಿ ಅವರು ಇದ್ದರು. ಅವರು ಹೇಳಿದರು, ತೆಲಗಾವಿಯವರು ಮಾಡಿದ ಕೆಲಸದಲ್ಲಿ ಮೈಸೂರು ಗ್ಯಾಜೆಟಿಯರ್ ನನಗೆ ತುಂಬ ಇಷ್ಟವಾಗೋಯಿತು, ಎಷ್ಟು ಪರಿಶ್ರಮವನ್ನು ಪಟ್ಟು ಆ ಅಧ್ಯಯನವನ್ನು ಅವರು ರೂಪಿಸಿದ್ದಾರೆ, ಎಟ್ಸೆಟ್ ಅದಿರಲಿ. ಒಂಬತ್ತು ಇಲ್ಲ ಹೋಗಿದ್ದು ಅಲ್ಲಿ. ಆಮೇಲೆ ನಾನು ನಿವೃತ್ತನಾಗಿದ್ದು ಸಾವಿರದ ಆರುನೂರು ಎರಡು ಸಾವಿರದ ಆರು ಎರಡು ಸಾವಿರದ ತೊಂಬತ್ತೊಂಬತ್ತೈದರಲ್ಲಿ ನಮ್ಮ ದೇವರಕೊಂಡರೆಡ್ಡಿಯವರು, ಕರೆಕ್ಟಲ್ಲ, ಅವರು ದೇವರಕೊಂಡಾರಿಯವರು ಅಲ್ಲಿಗೆ ಬಂದರು. ನಾನು ಅದಕ್ಕಿಂತ ಮೊದಲೇ ಹೋಗಿದ್ದದ್ದು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ, ಎರಡು ವರ್ಷದ ನಂತರ ಬಂದರು ನೋಡಿ. ಆ ನಂತರ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಅವರು ಬಂದು ಮಾಡಿದ ಸೇವೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಮ್ಮ ಡಾಕ್ಟರ್ ಪರಮಶಿವಮೂರ್ತಿಯವರು ಸಾಕಷ್ಟು ವಿವರವಾಗಿ ಹೇಳಿದ್ದಾರೆ. ಇವರು ಎಲ್ಲಿಯೇ ಹೋದರೂ ಮುಖ್ಯಸ್ಥರನ್ನು ಮುಖ್ಯಸ್ಥರನ್ನು ಅವರ ಆಶಯಕ್ಕೆ ಅನುಗುಣವಾಗಿ ಕೆಲಸವನ್ನು ಮಾಡುವ, ಅವರಿಗೆ ಸಮಾಧಾನ ತೃಪ್ತಿ ತರುವ ರೀತಿಯಲ್ಲಿ ಗುಣಮಟ್ಟದ ಒಂದು ಕೆಲಸವನ್ನು ಮಾಡಿ ತೋರಿಸುವ ಒಂದು ಛಾತಿ ಉಳ್ಳವರವರು. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಬಂದರು, ಅವರು ಎರಡನೆಯ ಕುಲಪತಿ. ಅವರು ಬಂದ ತಕ್ಷಣವೇ ನೋಡಿ, ಈಗ ಬಿ ಎಲ್ ರೈಸ್ ಅವರು ಬಂತು, ಅವ್ರನ್ನ ಅಭಿನವ ರೈಸ್ ಅಂತ ನಾವು ಕರೀತೇವೆ ಅಂತ ಹೇಳಿದ್ರೆ ಅದು ಸಾಮಾನ್ಯವಾದ ಶೇ ಇದು ಬಿರುದಲ್ಲ. ರೈಸರು ಮಾಡಿದುದೇನು, ಅವರು ಹನ್ನೆರಡು ಸಂಪುಟಗಳನ್ನು ತಂದರು, ಹತ್ತಿರ ಹತ್ತಿರ ಒಂಬತ್ತು ಸಾವಿರ ಶಾಸನಗಳನ್ನು ಪ್ರಕಟಿಸಿದರು. ಆ ಶಾಸನಗಳು ನಮ್ಮ ಕರ್ನಾಟಕದ ಭಾಷೆ ಸಂಸ್ಕೃತಿ ಅಧ್ಯಯನಕ್ಕೆ ಆಕರಗಳಾಗಿವೆ. ಮತ್ತು ಅದಿಲ್ಲದೆ ಹೋಗಿದ್ದರೆ ನಮ್ಮ ಕೆಲಸಗಳು ನಡೀತಿರಲಿಲ್ಲ. ಹಾಗಾಗಿ ಅವ್ರನ್ನ ನಾವು ಪೂಜ್ಯ ಭಾವನೆಯಿಂದ ಕಾಣ್ತೇವೆ, ಗೌರವಿಸ್ತೇವೆ, ಎಲ್ಲ ಸರಿ. ಆದರೆ ಉತ್ತರ ಕರ್ನಾಟಕದ ಕೆಲಸ ನಿಂತಿತ್ತಲ್ಲ. ಉತ್ತರ ಕರ್ನಾಟಕದ ಕೆಲಸವನ್ನು ಮಾಡಲಿಕ್ಕೆ ಡಾಕ್ ಆಗಾಗಲೇ ಧಾರವಾಡ ಜಿಲ್ಲೆಯ ಶಾಸನ ಸಂಪುಟದ ಒಂದು ಒಂದು ಸೂಚಿಯನ್ನು ತಯಾರು ಮಾಡುವುದರ ಮೂಲಕ ಅನುಭವ ಪಡೆದಿದ್ದಂತಹ ಡಾಕ್ಟರ್ ಕಲಬುರಗಿ ಅವರು ಆಯ್ಕೆ ಮಾಡಿದ್ದು ಡಾಕ್ಟರ್ ದೇವರಕೊಂಡರೆಡ್ಡಿ ಅವರು.
ಇವತ್ತಿಗೂ ಕೂಡ ಕಾರ್ಯ ನಡೀತಾ ಇದೆ. ನಮ್ಮ ಡಾಕ್ಟರ್ ಡಿ ಪರಮೇಶ್ವರಮೂರ್ತಿಯವರು ಸಹ ಒಂದು ಎರಡು ಸಂಪುಟಗಳನ್ನು ಅವರು ಸಂಪಾದಿಸಿ ಸಂಪಾದಿಸಿದ್ದಾರೆ ಮತ್ತು ಕೆಲಸನೂ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ಇತ್ತು ಅನ್ನಿಸ್ತಾ ಇತ್ತು, ಕರ್ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳ ಶಾಸನಗಳನ್ನು ಎಪಿಗ್ರಾಫಿಯ ಕರ್ನಾಟಕ ರೂಪದಲ್ಲಿ, ಆ ಸ್ವರೂಪದಲ್ಲಿ ನಾವು ತರಬೇಕಲ್ಲ. ಈ ಭಾಗದ ಒಂದು ಸಾಂಸ್ಕೃತಿಕ ಚರಿತ್ರೆಯನ್ನು ಕಟ್ಟಿಕೊಡೋರೆ ಶಾಸನಗಳಲ್ಲಿಲ್ಲದೆ ಹೋದರೆ ಅದೇ ತಾನೇ ಬೇಸ್ ಇರ್ತಕ್ಕಂಥದ್ದು. ಮೂಲ ಆಕರಗಳನ್ನು ನಾವು ಪ್ರಧಾನವಾಗಿ ಪರಿಗಣಿಸುವಂಥ ಸಾಕ್ಷ್ಯ. ಅಲ್ಲಿ ಬಂದಾಗ ನೋಡಿ, ಇವರ ಎಂಟು ಸಂಪುಟಗಳು ಇವರ ಸಂಪಾದಕತ್ವದಲ್ಲಿ ಪ್ರಕಟವಾದವು. ಮುಖ್ಯ ಸಂಪಾದಕತ್ವ ಅದನ್ನು ಈಗಾಗಲೇ ಡಾಕ್ಯುಮೆಂಟರಿಯಲ್ಲಿ ಹೇಳಿದ್ದಾರೆ. ಬಳ್ಳಾರಿ, ಹಂಪಿ, ಕೊಪ್ಪಳ, ರಾಯಚೂರು, ಬೀದರ್, ಬಾಗಲಕೋಟೆ, ಬಿಜಾಪುರ ಮಹಾರಾಷ್ಟ್ರದ ಕನ್ನಡ ಶಾಸನಗಳು. ಅಷ್ಟೇ ಅಲ್ಲ, ಇವರ ಸಹೋದ್ಯೋಗಿಗಳ ಜೊತೆ ಸೇರಿ ಮಾಡಿದಂತಹ ಬೇಕಾದಷ್ಟು ಕೆಲಸಗಳು ಇದ್ದಾವೆ. ಈಗ ಉತ್ತರ ಕರ್ನಾಟಕದ ಜನ ದಕ್ಷಿಣ ಕರ್ನಾಟಕದ ರೀತಿಯಲ್ಲಿ ಎಪಿಗ್ರಾಫಿಯ ಕರ್ನಾಟಕ ಏನು ಈಗ ರಿ ರಿವಿಷನ್ ಅಂಡ್ ರೀಪ್ರಿಂಟ್ ಪ್ರಾಜೆಕ್ಟನ್ನು ನಮ್ಮ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯವರು ಮಾಡೋದ್ರ ಮೂಲಕ ಏನು ಹೇರಳ ಸಂಪುಟಗಳನ್ನ ಹದಿಮೂರು ಹದಿನಾಲ್ಕು ಸಂಪುಟಗಳು ತಂದಿದ್ದಾರೆ, ಆ ರೀತಿ ರಿವೈಸ್ಡ್ ಅವು ತಂದಿದ್ದಾರೆ, ಹೊಸ ಶಾಸನಗಳು ಸೇರಿಸಿದ್ದಾರೆ. ಈ ಕೆಲಸವನ್ನು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ವಹಿಸಿದ್ದು ಡಾಕ್ಟರ್ ದೇವರಕೊಂಡ ರೆಡ್ಡಿಯವರಿಗೆ. ಸಾವಿರಾರು ಶಾಸನಗಳು ಬಂದಿವೆ. ನಿಮಗೆ ಹಂಪಿಯನ್ನು ಕುರಿತು ಇವತ್ತೇನು ಅಧ್ಯಯನ ಮಾಡುವಂಥವ್ರು ಹಂಪಿ ಶಾಸನಗಳ ಸಂಪುಟವನ್ನು ಎದುರುಗಡೆ ಇಟ್ಕೊಂಡೇ ನೋಡಬೇಕು. ಅದರಲ್ಲಿ ಒಂದು ಎರಡು ಇರ್ಬೋದು, ಈಗ ಹೊಸ ಹೊಸ ಶಾಸನಗಳು ಬೆಳಕಿಗೆ ಬರ್ತಾ ಇರ್ಬೋದು, ಅದೆಲ್ಲವೂ ಕೂಡ ಆನಂತರ ಅದನ್ನು ಸೇರಿಸ್ಕೊಳ್ಳೋಕ್ಕೆ ಒಂದು ಒಂದು ಸಪ್ಲಿಮೆಂಟ್ ತರೋದಕ್ಕೆ ಅವಕಾಶ ಇದೆ. ಆದರೆ ಈ ಒಂದು ಶ್ರಮವನ್ನು ವಹಿಸಿದವರು ಡಾಕ್ಟರ್ ದೇವರಕೊಂಡ ರೆಡ್ಡಿಯವರು. ಅಲ್ಲಿಗೇನಾಯಿತು, ಕನ್ನಡ ಸಾಹಿತ್ಯ ಪರಿಷತ್ತಾಯಿತು, ಕರ್ನಾಟಕ ಗ್ಯಾಜೆಟಿಯರ್ ಆಯಿತು, ಕನ್ನಡ ವಿಶ್ವವಿದ್ಯಾಲಯವಾಯಿತು. ಈ ಮಧ್ಯೆ ನಾನು ಇನ್ನೊಬ್ಬರ ಹೆಸರನ್ನು ಹೇಳೋದು ಮರ್ತೆ, ಡಾಕ್ಟರ್ ಎಚ್ ಎಸ್ ಗೋಪಾಲರಾವ್. ಇದು ಒಂದು ಟೀಮ್ ನಮ್ಮದು, ಯಾರೂ ಕೂಡ ವ್ಯರ್ಥವಾಗಿ ಕಾಲಹರಣ ಮಾಡುವರಲ್ಲ. ಒಂದು ಸಂಶೋಧನಾ ವಿಷಯವನ್ನು ತೆಗೆದುಕೊಂಡು ತಳಮಟ್ಟದಲ್ಲಿ ಒಂದು ಚರ್ಚೆ ಮಾಡುವಂತಹ ಒಂದು ಗುಣವುಳ್ಳವರಲ್ಲ. ನಾನು ಇವರನ್ನು ಹೇರಳ ಲಾಭ ಪಡೆದಿದ್ದೇನೆ. ಡಾಕ್ಟರ್ ಸೂರ್ಯನಾಥ್ ಕಾಮತ್ರು ಇನ್ನೊಂದು ಕೆಲಸ ಮಾಡಿದರು. ಕನ್ನಡ ಈ ಏನು ಕರ್ನಾಟಕ ಇತಿಹಾಸ ಅಕಾಡೆಮಿಯನ್ನು ಆರಂಭಿಸಿದರು, ಬಹಳ ದೂರದೃಷ್ಟಿ ಇತ್ತವರಿಗೆ. ಬೇರೆ ಇರತಕ್ಕಂತಹ ಇನ್ನೂ ಬೇರೆಯ ಸಂಸ್ಥೆಗಳಿದ್ದರೂ ಅದಕ್ಕೆ ಪರ್ಯಾಯವಾಗಿ ಅದಕ್ಕೆ ಏನು ಹೇಳಬೇಕಲ್ಲ, ಒಂದು ರೀತಿ ವಿರುದ್ಧವಾದಂತಹ ಒಂದು ಧೋರಣೆಯಿಂದ ಕಟ್ಟಿದಂಥ ಸಂಸ್ಥೆ ಅಲ್ಲ ಕರ್ನಾಟಕ ಇತಿಹಾಸ ಅಕಾಡೆಮಿ. ಇವತ್ತು ಕರ್ನಾಟಕ ಇತಿಹಾಸ ಅಕಾಡೆಮಿಯ ವೇದಿಕೆಯಿಂದ ಸಾಮಾನ್ಯ ಒಬ್ಬ ರೈತ, ಸಾಮಾನ್ಯ ಒಬ್ಬ ಮೆಕ್ಯಾನಿಕ್, ರಾಘವೇಂದ್ರ ಹರಿಹರದಲ್ಲಿದ್ದಾರೆ, ಸಾಮಾನ್ಯ ಒಬ್ಬ ವಿದ್ಯಾರ್ಥಿ, ಏನು ಅವರು ಡಿಗ್ರಿಯನ್ನು ಓದ್ತಾ ಇರಬಹುದು, ಅಂಥವರು ಕೂಡ ಬಂದು ಆ ವೇದಿಕೆಯಲ್ಲಿ ನಿಂತು ತಮ್ಮ ಶೋಧಗಳನ್ನು ಏನಿದೆಯಲ್ಲ ಪ್ರಬಂಧ ರೂಪದಲ್ಲಿ ಮಂಡಿಸುವಂಥ ಅವಕಾಶವನ್ನು ಮಾಡಿಕೊಟ್ರು. ಹೀಗಾಗಿ ಜನಪರವಾದ ಮತ್ತು ನಮ್ಮ ಸಂಶೋಧನೆ ಪರವಾದಂತಹ ಒಂದು ಸಂಸ್ಥೆಯನ್ನು ಆರಂಭಿಸಿದವರು ಡಾಕ್ಟರ್ ಸೂರ್ಯನಾಥ್ ಕಾಮತ್. ಸೂರ್ಯನಾಥ್ ಕಾಮತ್ರಲ್ಲಿ ಅವರು ಬಂದರು. ತಮ್ಮ ಆಗಲೇ ಅನಾರೋಗ್ಯ ಪೀಡಿತರಾದಾಗ ಅವರಿಗೆ ನೆಕ್ಸ್ಟ್ ಅದರ ಪಟ್ಟವನ್ನು ಯಾರಿಗೆ ಕಟ್ಟಬೇಕು? ಅದನ್ನು ಕಟ್ಟಿದ್ದು ಡಾಕ್ಟರ್ ದೇವರಕೊಂಡರೆಡ್ಡಿ ಅವರು. ಅಷ್ಟು ವಿಶ್ವಾಸ ಡಾಕ್ಟರ್ ದೇವರಕೊಂಡರೆಡ್ಡಿ ಅವರು ನಮ್ಮ ಸೂರ್ಯನಾಥ ಕಾಮತ್ತರಿಂದ ಹೇಗೆ ಪಾತ್ರ ಸೂರ್ಯನಾಥ್ ಕಾಮತ್ತರಲ್ಲಿ ಮೂಡಿಸಿದ್ರಿ ವಿಶ್ವಾಸವನ್ನು. ಕಾರಣ ಏನು? ಕರ್ತವ್ಯ ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕತೆ. ಆನಂತರ ಒಂದು ತತ್ವ, ಒಂದು ಕೆಲಸಕ್ಕೆ ಅಂಟಿಕೊಂಡ್ರೆ ಆ ಕೆಲಸ ಪೂರೈಸುವವರೆಗೂ ಕೂಡ ಒಂದು ರೀತಿ ಈ ಅಂಟುಗ ಅಂತಾರೆ, ಒಂದು ಪುರುಳೆ ಅಂಟ್ಕೊಂಟದಂದ್ರೆ ಅದು ಬಿಡೋದಿಲ್ವಂತ, ಹಾಗೆ ಅಂಟಿಕೊಂಡು ಕೆಲಸ ಮಾಡುವಂತಹ ಗುಣ ಏನಿದೆ ಮತ್ತು ಬೆಳೆಸುವಂಥ ಗುಣ ಏನಿದೆ ವಿದ್ಯಾರ್ಥಿಗಳನ್ನೆಲ್ಲ ಪ್ರೇರೇಪಿಸಿ, ಇವು ಈ ಗುಣಗಳಿಂದ ಡಾಕ್ಟರ್ ಸೂರ್ಯನಾಥ್ ಕಾಮತ್ರು ಕರ್ನಾಟಕ ಇತಿಹಾಸ ಅಕಾಡೆಮಿಯ ಒಂದು ಭಾರವನ್ನು ಅವರ ಹೆಗಲಿಗೆ ಹಾಕಿದರು. ಅವರಲ್ಲಿ ಅದನ್ನು ಹೊತ್ಕೊಂಡು ಏನು ಮಾಡಿದರು ಅವರು ಅಂತ ಅನ್ನೋದಾದರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಆ ಜವಾಬ್ದಾರಿಯನ್ನು ಹೊತ್ಕೊಂಡ್ರು. ಇವತ್ತು ಎರಡು ಸಾವಿರದ ಇಪ್ಪತ್ತ ಮೂರು ಆಯಿತು, ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ. ಒಟ್ಟು ಹದಿಮೂರು ಸಮ್ಮೇಳನಗಳನ್ನು ಮಾಡಿದ್ದಾರೆ. ಹದಿಮೂರು ಕರ್ನಾಟಕ ಏನು ಏನೋ ಇತಿಹಾಸ ದರ್ಶನ ಸಂಪುಟಗಳನ್ನು ಪ್ರಕಟಿಸಿದ್ದಾರೆ. ಈಗ ಬಂದಿರತಕ್ಕಂಥ ಮೂವತ್ತೆಂಟನೇ ಸಂಪುಟ ಇದೆಯಲ್ಲ, ಅದು ಬೃಹತ್ತು ಸಂಪುಟ. ಒಂದೊಂದು ಸಂಪುಟವೂ ಕೂಡ ಪ್ರತಿ ವರ್ಷವೂ ಕೂಡ ಉಬ್ಬುತ್ತಾ ಇದೆ. ಪ್ರಬಂಧಕಾರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೊಸ ಹೊಸ ಪ್ರಬಂಧಗಳು, ಹೊಸ ಹೊಸ ಸಂಶೋಧನಾ ವಿಷಯಗಳು ಜನಕ್ಕೆ ಮುಟ್ಟುತ್ತಾ ಇವೆ. ಏನು ವಿಶ್ವವಿದ್ಯಾಲಯಗಳಲ್ಲಿ ಕೂತು, ಆರ್ಕೈವ್ಸ್ನಲ್ಲಿ ಕೂತು, ಇನ್ನೆಲ್ಲೋ ಕೂತು ಪ್ರಕಟಿತ ಒಂದು ವಿಷಯವನ್ನಷ್ಟೇ ಆಧಾರವಾಗಿ ಇಟ್ಕೊಂಡು ಏನು ಸಂಶೋಧನೆ ಮಾಡುವಂತಹ ಸಂಶೋಧಕರಿದ್ದಾರೆ ಈಚಿನವರು, ಬಹಳ ಸುಲಭ ಸಂಶೋಧನೆಯಲ್ಲಿ ತೊಡಗಿರುವಂಥವ್ರಿಗೆ ಅದು ಮಾರ್ಗದರ್ಶಿ. ಡಾಕ್ಟರ್ ಎಸ್ ಶೆಟ್ಟರ್ ಅವರು ಹೇಳಿದ್ರಂತೆ, ಇತಿಹಾಸ ದರ್ಶನ ಸಂಪುಟಗಳನ್ನು ಬಿಟ್ಟು ಇವತ್ತು ಕರ್ನಾಟಕದಲ್ಲಿ ಯಾವ ವಿದ್ವಾಂಸನೂ ಕೂಡ ಸಂಶೋಧನೆ ನಡೆಸಲಿಕ್ಕೆ ಆಗದು. ಒಬ್ಬ ಹುಡುಗ ಫೀಲ್ಡ್ಗೆ ಹೋಗ್ತಾನೆ, ಆ ಫೀಲ್ಡ್ ನೋಟ್ಸನ್ನು ತಯಾರು ಮಾಡ್ಕೊಂಡು ಬರ್ತಾನೆ, ಅಲ್ಲಿರ್ತಕ್ಕಂತಹ ಒಂದು ಸೈಟನ್ನು ನೋಡ್ತಾನೆ, ಒಂದು ನೀವು ವೀರಗಲ್ಲನ್ನು ನೋಡ್ತಾನೆ, ಒಂದು ಮೆನ್ನಿಹರನ್ನು ನೋಡ್ತಾನೆ, ಏನೂ ಇಲ್ಲ ಅಂದ್ರೂ ಕೂಡ ಒಂದು ಸಣ್ಣ ಮೂರ್ತಿ ನೋಡ್ತಾನೆ, ಒಂದು ಒಂದು ಶಿಲ್ಪ, ಒಂದು ಒಂದು ಶಿಲಾಯುಧವನ್ನು ನೋಡ್ತಾನೆ. ಆ ಮೂಲಕ ಆ ಪ್ರದೇಶದ, ಆ ಏರಿಯಾದ ಸಂಸ್ಕೃತಿಯನ್ನು, ಇತಿಹಾಸವನ್ನು ಹೇಗೆ ನಾವು ತೋಡಿ ತೆಗಿಬಹುದು ಅನ್ನೋದಕ್ಕೆ ಸೂಚನೆ ಕೊಡ್ತಾನೆ. ಮೊದಲು ಆಕಾರ, ಆಮೇಲೆ ಅಧ್ಯಯನ.
ಹೀಗೆ ಆಕಾರ ಸೃಷ್ಟಿಯಲ್ಲಿ ಕನ್ನಡ ಏನು ಕರ್ನಾಟಕ ಇತಿಹಾಸ ಅಕಾಡೆಮಿ ಏನು ಮುಂಚೂಣಿಯಲ್ಲಿದೆ, ಇದು ಇಂಥ ಎಲ್ಲರಿಗೂ ಸಮಗ್ರವಾಗಿ ಸಮಷ್ಟಿಯಾಗಿ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದೆ. ಈ ಮೂಲಕ ಏನು ಹೊಸ ಹೊಸ ವಿಷಯಗಳು ನಮ್ಮ ಜನಕ್ಕೆ ತಲುಪ್ತಾ ಇವೆ. ನಾವು ಅದಕ್ಕೆ ಆಭಾರಿಯಾಗಿರೋದು ಅಷ್ಟೇ ಅಲ್ಲ, ನಮ್ಮ ಸೂರ್ಯನಾಥ ಕಾಮತರ ದೂರದೃಷ್ಟಿಯನ್ನು ಮೆಚ್ಚಿಕೊಳ್ಳುವಂತಹದ್ದು ಮಾತ್ರವಲ್ಲ, ಅದೇ ಒಂದು ಏನು ಗುಣಾತ್ಮಕವಾದಂತಹ ಕಾರ್ಯವನ್ನು ಮುಂದುವರಿಸ್ತಾ ಇರ್ತಕ್ಕಂಥವ್ರು ಡಾಕ್ಟರ್ ದೇವರಕೊಂಡಾರೆಡ್ಡಿಯವರನ್ನೂ ನಾವು ಕೂಡ ಇವತ್ತು ನಾವು ಸ್ಮರಿಸಬೇಕಾಗಿದೆ, ಅಭಿನಂದಿಸಬೇಕಾಗಿದೆ. ನಾನು ಕೊನೆಯದಾಗಿ ಒಂದು ಮಾತು ಹೇಳಬೇಕು. ನೋಡಿ, ನಮ್ಮಲ್ಲಿ ನಾವೆಲ್ಲ ವಿದ್ವತ್ ಲೋಕಕ್ಕೆ ಸಂಬಂಧಪಟ್ಟವರು. ಅಕಾಡೆಮಿಷಿಯನ್ ಅಂತ ನಾವು ನೇರವಾಗಿ ಹೇಳ್ಕೊಂಡ್ರೆ ತಪ್ಪೇನಲ್ಲ. ನಮ್ಮ ಆಸಕ್ತಿ ಇರ್ತಕ್ಕಂಥದ್ದು ಸಂಶೋಧನೆಯಲ್ಲಿ. ಡಾಕ್ಟರ್ ನಮ್ಮ ರಾಜಶೇಖರ ಪ್ರೀತಿಯಿಂದ ಹೇಳ್ದ, ನಮ್ಮ ಇವರು ಕೂಡ ಹೇಳಿದರು, ನಮ್ಮ ವಿಶೇಷಶಾಸ್ತ್ರಗಳೇ ಇವರು ತುಂಬ ಬಹಳ ಗಂಭೀರವಾಗಿ ಅಧ್ಯಯನ ಮಾಡ್ತಾರಪ್ಪ ಹಾಗೆ ಹೀಗೆ ಅಂತ. ಅಧ್ಯಯನ ಮಾಡೋದಕ್ಕೆ ಯಾರಿಗೇ ಆಗಲಿ ಪ್ರೇರಣೆ ಇಲ್ಲದೆ ಯಾರೂ ಮಾಡೋದಿಲ್ಲ. ಚಿತ್ರದುರ್ಗದಲ್ಲಿ ನಾನು ಕೆಲಸ ಮಾಡುವಾಗ ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಜೊತೆಯಲ್ಲಿದ್ದರು, ಅವ್ರನ್ನ ನಾನು ಸ್ಮರಿಸಿದ್ದೇನೆ, ಅವ್ರ ಬಗ್ಗೆ ಈಗ ಲೇಖನವನ್ನೇ ಬರೆದಿದ್ದೇನೆ. ಹೇಗೆ ಮಾರ್ಗದರ್ಶನ ಮಾಡೋದು ಅಂತ, ಹೇಗೆ ಒಂದು ಕ್ಷೇತ್ರಕ್ಕೆ ಒಂದು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನು ಗಟ್ಟಿಯಾಗಿ ನಿಲ್ಲುವಂತೆ ಮಾಡುವುದು ಹೇಗೆ, ಅದಕ್ಕೆ ಹೇಗೆ ಹಿರಿಯರ ಕೈ ಜೋಡಿಸ್ಬೇಕಾಗತ್ತೆ, ಬೆನ್ನು ತಟ್ಟಬೇಕಾಗತ್ತೆ. ಆ ಕೆಲಸವನ್ನು ಕರ್ನಾಟಕ ಇತಿಹಾಸ ಅಕಾಡೆಮಿ ಎಳೆಯರಿಗೆ ಆರಂಭದಲ್ಲಿರ್ತಕ್ಕಂಥ ಅಂದರೆ ಬಿಗಿನರ್ಸ್ಗೆ, ಆನಂತರ ಅವರು ವೃತ್ತಿ ಪ್ರವೃ ವೃತ್ತಿಯಿಂದ ಯಾವುದೇ ಒಂದು ಉನ್ನತ ಸ್ಥಾನಮಾನದಲ್ಲಿರುವ ಅಗತ್ಯ ಇಲ್ಲ, ಪ್ರವೃತ್ತಿ ಶೋಧನೆಯ ಒಂದು ಇಟ್ಕೊಂಡಿದ್ರು ಗುಣ ಇಟ್ಕೊಂಡಿದ್ರು ಸಾಕು ಅಂತವ್ರನ್ನ ಬೆನ್ನು ತಟ್ಟಿ ಇವತ್ತು ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದೆ. ಕರ್ನಾಟಕ ಇದನ್ನು ಗಮನಿಸಬೇಕಾಗಿದೆ. ಕರ್ನಾಟಕ ಇತಿಹಾಸ ಅಕಾಡೆಮಿಯ ಮೂಲಕ ಇವತ್ತು ಡಾಕ್ಟರ್ ದೇವರಕೊಂಡಾರೆಡ್ಡಿಯವರು ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರ ಒಂದು ಕ್ರೆಡಿಟು ಮೊದಲಿಗೆ ಡಾಕ್ಟರ್ ಸೂರ್ಯನಾಥ ಕಾಮತರಿಗೆ ಹೋಗಬೇಕು. ನಾವು ಅವರ ಜೊತೆಯಲ್ಲಿ ಸೇರಿಕೊಂಡಿದ್ದೇವೆ. ಸೇರಿಕೊಂಡು ನಾವು ಕೂಡ ಯಥಾಮತಿ ಯಥಾಶಕ್ತಿ ನಾವು ಈ ಕೆಲಸದಲ್ಲಿ ಅವ್ರ ಕೈ ಜೋಡಿಸಿದ್ದೇವೆ. ಕೆ ಆರ್ ನರಸಿಂಹನ್ ಮತ್ತು ನಮ್ಮ ಧನ್ಪಾಲ್ ಈಚೆಗೆ ಬಹಳ ಸುದ್ದಿ ಮಾಡ್ತಾ ಇದ್ದಾರೆ. ಕನ್ನಡ ವಿಶ್ವ ಶಾಸನ ಶಾಸ್ತ್ರ ತರಗತಿಯ ಪ್ರಾಡಕ್ಟ್ಸ್ ಹೆಮ್ಮೆ ಪಡಬೇಕಾದ ವಿಷಯ. ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಬರ್ತಾ ಇವೆ. ಏನ್ರಿ ಹೋಗಿ ಒಂದು ನಾನು ಹೇಳಿದ್ದೆ, ಹೋಗಿ ಒಂದು ಕಲ್ಲೋ ಏನೋ ಒಂದು ಹುಡುಕಿದ್ದಾರೆ, ಅದೆಲ್ಲ ಇಟ್ಕೊಂಡು ಫೋಟೋ ತೆಗೆಸ್ಕೊಂಡು ಪತ್ರಿಕೆನಲ್ಲಿ ಹಾಕ್ಸ್ಕೊಂಡ್ಬಿಡ್ತಾರೆ, ಇದು ಸಂಶೋಧನೆ ಏನ್ರಿ ಅನ್ನೋ ಹಾಗೆ.
ಕ್ಷೇತ್ರ ಕಾರ್ಯದಲ್ಲಿ ನಾನು ಐವತ್ತು ವರ್ಷ ನುರಿತಂಥವನು. ಚಿತ್ರದುರ್ಗದ ಬೆಟ್ಟ, ಹಳ್ಳ, ಕೊಳ್ಳ ಏನಿದೆಯಲ್ಲ, ಕಾಡು ಮೇಡು ಎಲ್ಲವನ್ನು ಮಾಡಿರ್ತಕ್ಕಂಥನು. ಡಾಕ್ಟ್ರೇ ಪರಮಶಿವಮೂರ್ತಿಯವರು ಒಂದು ಮಾತು ಹೇಳಿದ್ರು, ಹೋಗಿ ಹಂಪಿಯಲ್ಲಿ ಗಾಡಿ ನಿಲ್ಲಿಸಿ ಹೋದರೆ ವಾಪಸ್ ಬರಬೆಳಗ್ಗೆ ಏನ್ರಿ ನೀವು ಎಲ್ಲೋಗಿದ್ರೆ ನಮ್ಗೆ ಗಾಬರಿ ಆಗೋಗ್ಬಿಟ್ಟಿತ್ತು. ಹಾಂ, ಹಾಗೆ ಹಾವು ಚೇಳು ಅವು ಇವು ಕೂತಲ್ಲೇ ಹಾವುಗಳು ಬರ್ತವೆ ಹಂಪಿಯಲ್ಲಿ, ನೀವು ನೋಡಿರ್ಬೇಕು. ನಮ್ಮ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಹಿಂಗೆ ಡ್ರಾ ತೆಗೆದಾಗ ಅದರೊಳಗೇನೆ ಬುಸ್ ಅಂತ ಇವೆಲ್ಲ ಉದಾಹರಣೆಗಳಿವೆ. ಒಂದು ಕ್ರಿಮಿ ಒಂದು ಕೀಟವೂ ಕಾಣಲಿಲ್ಲ ನಮಗೆ. ಬಹುಶಃ ನಮ್ಮ ಸಂಶೋಧನೆಗೆ ನೆರವು ನೀಡುವ ರೀತಿಯಲ್ಲಿ ಆ ಪರಿಸರ ನನ್ನನ್ನು ನಮಗೆ ವರ ಕೊಟ್ಟಿತು. ಅದೇ ಭಾವನೆ, ಅದೇ ಅನುಭವ ನನ್ನದು. ಐವತ್ತು ವರ್ಷಗಳ ಕಾಲ ಆ ಬೆಟ್ಟ ಪರಿಸರದಲ್ಲಿ, ಆ ಕಾಡು ಪರಿಸರದಲ್ಲಿ ಎಲ್ಲೆಲ್ಲ ಗವಿಯಲ್ಲಿ ನುಗ್ಗಿದ್ರು ಕೂಡ ಸಣ್ಣ ಹಾವಿನ ಮರಿ ಇಲ್ಲ, ಸಣ್ಣ ಗೀರಿಲ್ಲ. ಇಲ್ಲಿ ನಮ್ಮ ಎಸ್ ವೈ ಸೋಮಶೇಖರ್ ನಮ್ಮ ತಂಡದವರು ಇಲ್ಲೇ ಕೂತಿದ್ದಾರಲ್ಲ, ಕೆ ಎನ್ ತಿಪ್ಪೇಸ್ವಾಮಿ ಇದ್ದಾರೆ, ಮಹಾಂತೇಶ್ ಇದ್ದಾರೆ, ಅವ್ರಿಗೆ ಕೇಳಿ, ಒಂದು ಗೀರಿಲ್ಲ. ಈಗ ಕೂತ್ಕೊಂಡು ಆಲೋಚನೆ ಮಾಡಿದ್ರೆ ಅಲ್ಲ, ಕೋಟೆ ಮೇಲೆ ಹಾಕಿ ಸುತ್ತುತ್ತಾ ಇದ್ವಲ್ಲ, ಗೋಡೆ ಮೇಲೆ ಇದ್ವಲ್ಲ, ಜಾರಿ ಬಿದ್ದಿದ್ರೆ, ಅಥವಾ ನಮ್ಮ ತಂಡದವ್ರು ಯಾರಾದರೂ ಪಾತಾಳಕ್ಕೆ ಹೋಗ್ಬಿಟ್ಟಿದ್ರೆ ಎಂಥ ಒಂದು ದುರಂತ ನಡೆದು ಹೋಗಿರೋದು. ನೋವು. ಚಿತ್ರದುರ್ಗದಲ್ಲಿ ಆ ಪ್ರಕೃತಿಯೇ ನಮ್ಮನ್ನು ರಕ್ಷಿಸಿದೆ, ಆ ಪ್ರಕೃತಿಯೇ ನಮಗೆ ಮಾರ್ಗದರ್ಶನ ಮಾಡಿದೆ. ಆ ರೀತಿ ಇವ್ರಿಗೂ ಮಾಡ್ತು. ಯಾರು ಕರ್ತವ್ಯ ನಿಷ್ಠೆಯನ್ನು ಇಟ್ಕೊಂಡಿದ್ದಾರೆ, ಪ್ರಾಮಾಣಿಕ ದುಡಿತಾರೆ, ಪ್ರಕೃತಿ ಅವ್ರನ್ನ ರಕ್ಷಿಸುತ್ತೆ. ಹಾಗಾಗಿ ನಾವು ದೇವರಕೊಂಡಾರೆಡ್ಡಿಯವರ ವಿಚಾರದಲ್ಲಿ ಬಂದಾಗ ಎಲ್ಲ ಹೇಳಿಯಾಗಿದೆ, ಎಲ್ಲರೂ ನಿಮಗೆಲ್ಲ ಗೊತ್ತಿದೆ, ವೈಯಕ್ತಿಕ ಅವರೆಲ್ಲ ಪರಿಚಿತರು, ಅವ್ರ ವಿಚಾರವೇನು ಹೇಳಬೇಕಾದಿಲ್ಲ. ಇನ್ನೂ ಬೇರೆ ಬೇರೆ ಬುಕ್ಕಗಳನ್ನು ನೀವು ಹೇಳಬಲ್ರಿ. ಇಲ್ಲಿರ್ತಕ್ಕಂಥವರು ಕನ್ನಡ, ನಮ್ಮ ಕರ್ನಾಟಕ ಇತಿಹಾಸ ಅಕಾಡೆಮಿಯ ಸದಸ್ಯರು ತುಂಬ ಇದ್ದಾರೆ. ಅವರು ಪ್ರತಿ ವರ್ಷ ಪ್ರತಿ ಸಾರಿ ಅವ್ರು ನೋಡ್ತಾನೆ ಇರ್ತಾರೆ, ಎಲ್ಲ ಆಗುತ್ತೆ ಅಂತ. ದೇವರಕೊಂಡರೆಡ್ಡಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಿದೆ, ಮುಕ್ಕಾಲು ಶತಮಾನ. ಆಮೇಲೆ ಹೇಳಿದ್ರು ಇದು ನೂರನೇ ವರ್ಷದ್ದು ಬರಬೇಕು ಅಂತ ಹೇಳಿಬಿಟ್ಟು ಕೂಡ ನಮ್ಮ ವಿಶೇಷಶಾಸ್ತ್ರಿ ಅವರು ಆಶಯ ವ್ಯಕ್ತಪಡಿಸಿದ್ದಾರೆ. ನೂರನೇ ವರ್ಷದ್ದು ಕೂಡ ಒಂದು ಶತಮಾನದ ಒಂದು ಸಂಪುಟ ಬರಬೇಕು ಅಂತ ನಮ್ಮ ಅಪೇಕ್ಷೆಯು. ಆಯಸ್ಸು, ಆರೋಗ್ಯ ಇವೆರಡು ಬಹಳ ಮುಖ್ಯ. ಮನಸ್ಸು ಶುದ್ಧವಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ನಮ್ಮ ಪಾರದರ್ಶಕ ವ್ಯಕ್ತಿತ್ವ ನಮ್ಮ ಆಯಸ್ಸನ್ನು ಮತ್ತು ಆರೋಗ್ಯವನ್ನು ಕಾಪಾಡುತ್ತೆ ಅಂತ ಗುರುಗಳೆಲ್ಲ ಹೇಳಿದ್ದಾರೆ. ಆ ಗುಣ ನಮ್ಮ ದೇವರಕೊಂಡರೆಡ್ಡಿಯವರಲ್ಲಿದೆ. ಅವರು ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಸಹಕಾರ ನೀಡಿದ್ದಾರೆ, ಎಷ್ಟು ಜನರನ್ನು ಅವರು ಒಂದು ಪ್ರೀತಿಯಿಂದ ಕಂಡು ವೇದಿಕೆಯಲ್ಲಿ ಬೆಂತಟ್ಟಿ ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರೇರಣೆ ನೀಡಿದ್ದಾರೆ, ಅವೆಲ್ಲವೂ ಇದ್ದಾವೆ. ಹಾಗಾಗಿ ಅವರು ನೂರು ವರ್ಷ ಖಂಡಿತ ಬದುಕ್ತಾರೆ, ಬದುಕಬೇಕು ಅಂತ ನಮ್ಮ ಆಶಯ. ಬದುಕಿ ಸರ್. ಹಾಗಾಗಿ ಮೇಡಮ್ನವರು, ನಮ್ಮ ರತ್ ರತ್ನಮ್ಮ ರತ್ನಮ್ಮ ಮೇಡಮ್ನವರು ನಮ್ಮ ದೇವರಕೊಂಡ ರೆಡ್ಡಿ ಅವರು ನಾನು ಮೂರು ವರ್ಷ ಬದುಕೋದಕ್ಕೆ ಸಹಾಯ ಮಾಡಬೇಕು. ಆಮೇಲೆ ಏನು ಅಂದರೆ, ಇಂಥವರು ಇವತ್ತು ಬಂದಿದ್ದಾರೆ. ಇದು ಕೇವಲ ಒಂದು ಸಾಂಕೇತಿಕವಾದ್ದು. ಅವರ ಸೇವಾ ಒಂದು ಕಾರ್ಯವನ್ನು ಮಾತ್ರ ನಾವು ಸ್ಮರಣೆಯಲ್ಲಿ ಇಟ್ಕೊಂಡು ಅವ್ರಿಗೆ ಇವತ್ತು ಅಭಿನಂದಿಸ್ತಾ ಇದ್ದೇವೆ. ಈ ಮಾತುಗಳನ್ನು ಆಡಲಿಕ್ಕೆ ನನ್ನನ್ನು ಕರೆದ್ರು, ನಾನು ಆಭಾರಿಯಾಗಿದ್ದೇನೆ. ಭಾಳ ಮುಖ್ಯವಾಗಿ ಮೇಲೆ ಮೇಲೆ ನಾನು ಮತ್ತು ನಮ್ಮ ಕುಲಪತಿಗಳ ಒಂದು ಭೇಟಿ ಆಗ್ತಾನೇ ಇದೆ ಕೆಲವು ವೇದಿಕೆಗಳಲ್ಲಿ, ನಾನು ಅದಕ್ಕೂ ಸಂತೋಷ ಪಡ್ತೇನೆ. ಆನಂತರ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು ಈ ಆಶ್ರಯ ಕೊಡೋದ್ರ ಮೂಲಕ ಇಂಥ ಉತ್ತಮವಾದ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಕೃತ ಕೃತಜ್ಞತೆಯನ್ನು ಅವ್ರಿಗೆ ನಾವು ಅರ್ಪಿಸೋದ್ರ ಮೂಲಕ ನಾನು.